ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಹೊಸ ರೀತಿಯ ಕುಚ್ಚು ಕಟ್ಟೋದನ್ನು ತೋರಿಸ್ತಾ ಇದ್ದೀನಿ. ಡಬಲ್ ಕಲರ್ ಕುಚ್ಚು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಎಲ್ಲ ಸೀರೆಗೂ ಕರೆಕ್ಟಾಗಿ ಸೂಟ್ ಆಗುವಂತಹ ಡಿಸೈನ್. ಹೇಗಿದ್ರೂ ಹಬ್ಬ ಬಂತಲ್ವ, ನಿಮ್ಮ ಸೀರೆಗೆ ಈ ರೀತಿಯ ಕುಚ್ಚನ್ನು ಮಾಡಿಕೊಂಡು ಅಲಂಕಾರ ಮಾಡ್ಕೋಬಹುದು. ಈ ಕುಚ್ಚನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಥ್ರೆಡನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಈ ರೀತಿಯ ಬೀಡ್ಸ್ ತೊಗೊಂಡಿದ್ದೀನಿ ಮತ್ತು ಚಿಕ್ಕ ಗೋಲ್ಡನ್ ಬೀಡ್ಸ್ನ ತೊಗೊಂಡಿದ್ದೀನಿ. ಈಗ ಈ ಬೀಡ್ಸ್ಗೆ ಫಸ್ಟು ನಾನು ಹೀಗೆ ದಾರವನ್ನು ಹೀಗೆ ಹಾಕಿಬಿಟ್ಟು ಸಿಲ್ಕ್ ಥ್ರೆಡನ್ನು ನೋಡಿ ಎಷ್ಟು ಸ್ವಲ್ಪ ಕುಚ್ಚು ಬೇಕು ನಿಮಗೆ ಉದ್ದದು ಅಂತ ನೋಡ್ಕೋಬೇಕು. ನಂತರ ನೋಡಿ, ನಾನು ಇಲ್ಲಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಗೋಲ್ಡನ್ ಥ್ರೆಡ್ನ ತೊಗೊಂಡ್ಬಿಟ್ಟು ಹೀಗೆ ಸುತ್ತಬೇಕು. ಕುಚ್ಚನ್ನು ನಾವು ನಾರ್ಮಲಾಗಿ ಕಟ್ತೀವಲ್ಲ ಅದೇ ರೀತಿಯಲ್ಲಿ. ಒಂದು 3-4 ಬಾರಿ ಹೀಗೆ ಹಾಕಿಬಿಟ್ಟು ನೆಕ್ಸ್ಟು ನಾಟನ್ನು ಹಾಕ್ಕೋಬೇಕು.
ನೆಕ್ಸ್ಟು ನೋಡಿ, ಹೀಗೆ ಇಟ್ಬಿಟ್ಟು ಕುಚ್ಚಿನ ದಾರಗಳೆಲ್ಲ ಒಂದೇ ಲೆವೆಲಲ್ಲಿ ಇರೋ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಈ ರೀತಿಯಲ್ಲಿ ಬರುತ್ತೆ. ನೆಕ್ಸ್ಟು ಮತ್ತೊಂದು ಕಲರ್ ತಗೋತಾ ಇದ್ದೀನಿ, ಡಾರ್ಕ್ ಪಿಂಕ್ ಕಲರ್ದು. ಹೀಗೆ ತಗೊಂಡ್ಬಿಟ್ಟು ನೋಡಿ, ಈ ಕುಚ್ಚು ಫಸ್ಟ್ ಹಾಕಿರ್ತೀವಲ್ಲ ಅದಕ್ಕಿಂತ ಇದು ಸ್ವಲ್ಪ ಗಿಡ್ಡ ಬರಬೇಕು. ಅಂದರೆ ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಕಡೆನೂ ಅಷ್ಟೇ, ನಮಗೆ ಈ ಹಾಕಿರ್ತೀವಲ್ಲ ಫಸ್ಟಿಗೆ ಕುಚ್ಚು ಅದು ಕಾಣಿಸ್ಬೇಕು. ಹೀಗೆ ನಂತರ ಗೋಲ್ಡನ್ ಥ್ರೆಡ್ನ ತಗೊಂಡ್ಬಿಟ್ಟು ಸುತ್ತಾ ಇದ್ದೀನಿ. ಸ್ವಲ್ಪ ದಪ್ಪದಾಗೆ ಸುತ್ಕೋಬೇಕು, ಅಂದರೆ ಈ ಗೋಲ್ಡನ್ ಥ್ರೆಡ್ ಸುತ್ತಿರ್ತೀವಲ್ಲ ಅದು ಚೆನ್ನಾಗಿ ಕಾಣಿಸ್ಬೇಕು ನಮಗೆ. ನಂತರ ಎರಡು ದಾರವನ್ನು ಸೇರಿಸ್ಬಿಟ್ಟು ಹಿಂದೆ ತಿರುಗಿಸಿ ನಾಟನ್ನು ಹಾಕ್ಕೋಬೇಕು. ಇದೇ ರೀತಿಯಲ್ಲಿ ನಾನು ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ನೋಡಿ, ಹೀಗೆ ಬರುತ್ತೆ. ನಂತರ ಈ ಗೋಲ್ಡನ್ ಥ್ರೆಡನ್ನು ಕಟ್ ಮಾಡ್ತಾ ಇದ್ದೀನಿ. ಹೀಗೆ ನೋಡಿ, ಇವಾಗ ನಾನು 4 ಬೀಡ್ಸ್ಗೆ ಕುಚ್ಚುಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಕುಚ್ಚನ್ನು ತಗೊಂಡ್ಬಿಟ್ಟು ನಾರ್ಮಲ್ ಸೂಜಿಯಿಂದ ಹೀಗೆ ಹಾಕ್ತಾಯಿದ್ದೀನಿ. ಕೆಳಗಡೆಯಿಂದ ನಮಗೆ ಮೇಲ್ಗಡೆ ಬೀಡ್ಸ್ ಕಡೆಗೆ ಹೀಗೆ ತಗೋಬೇಕು. ನಂತರ ಇಲ್ಲಿ 2 ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ.
ಗೋಲ್ಡನ್ ಬೀಡ್ಸ್ ಹಾಕಿಬಿಟ್ಟು ಇಲ್ಲಿ ಒಮ್ಮೆ ಹೀಗೆ ಟೈಟಾಗಿ ಫಿಕ್ಸ್ ಮಾಡ್ಕೋಬೇಕು. ಅಂದರೆ ಈ ಕುಚ್ಚು ಮೇಲ್ಗಡೆ ನಮ್ಗೆ ಹೀಗೆ ಬೀಡ್ಸ್ ಬರಬೇಕು. ನಂತರ ಈ ಮೇಲ್ಗಡೆ ಒಂದು ಹೋಲ್ ಇರತ್ತಲ್ಲ, ಇದು ಒಳಗಿಂದ ನಾವು ಸೂಜಿಯನ್ನು ಹೀಗೆ ಹೊರಗಡೆ ತೆಗಿಬೇಕು. ಹೀಗೆ ನೋಡಿ, ರೆಡಿಯಾಗಿರೋ ಕುಚ್ಚನ್ನು ಹೀಗೆ ಅಂದರೆ ಸ್ವಲ್ಪ ನೀವು ಡಿಸ್ಟೆನ್ಸ್ನ ನೋಡಿಕೊಂಡು ಫಸ್ಟೇ ಸೀರೆಗಾದರೆ ಮಾರ್ಕ್ ಮಾಡ್ಕೊಂಡಿರಬೇಕು. ನಂತರ ನಾನಿಲ್ಲಿ ಹೀಗೆ ನೋಡಿ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ಒಮ್ಮೆ ಈ ಬೀಡ್ಸ್ ಒಳಗಡೆಯಿಂದ ಹೀಗೆ ದಾರವನ್ನು ತಂದು ನಾವು ಬಟ್ಟೆಗೆ ನಾಟ್ ಹಾಕೋದ್ರಿಂದ ನಮಗೆ ಕರೆಕ್ಟಾಗಿ ಗ್ರಿಪ್ ಬರುತ್ತೆ. ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಸುಂದರವಾಗಿರುವಂತಹ ಮತ್ತು ಗ್ರ್ಯಾಂಡ್ ಲುಕ್ ಕೊಡುವಂತಹ ಸೀರೆ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ ಅಲ್ವಾ? ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಮತ್ತು ಕಲರ್ ಕಾಂಬಿನೇಷನ್ ನೋಡಿ, ಅದು ಸಹ ಪರ್ಫೆಕ್ಟಾಗಿ ಆಗಿದೆ. ನೀವು ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸಿಲ್ಕ್ ಥ್ರೆಡ್ನ ಸೆಲೆಕ್ಟ್ ಮಾಡಿಕೊಂಡು ಈ ಕುಚ್ಚಿನ ಡಿಸೈನ್ನ ಟ್ರೈ ಮಾಡ್ಬೋದು. ತುಂಬ ಸುಲಭವಾಗಿ ಹಾಕುವಂಥ ಡಿಸೈನ್ ಇದು. ಹೆಚ್ಚಿಗೆ ಸಮಯನೂ ಸಹ ತಗೊಳ್ಳಲ್ಲ ಮತ್ತು ನೋಡೋದಕ್ಕೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಒಮ್ಮೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.